ನನಗೆ ಗೊತ್ತಿಲ್ಲ, ಅವರೇನೋ ಹೇಳ್ತಾರೆ, ಇವರೇನೋ ಹೇಳ್ತಾರೆ, ನೀವು ನನ್ನ ಪ್ರಶ್ನೆ ಮಾಡಿದ್ರೆ ನಾ ಇನ್ನೇನೋ ಹೇಳ್ತೀನಿ. ಒಟ್ಟಲ್ಲಿ ಇಷ್ಟೇ ಹೇಳ್ತೀನಿ, ಬಹಳ ವರ್ಷಗಳಿಂದ ಹೇಮಂತ್ ಹೆಗಡೆ ಅವ್ರ ಬಗ್ಗೆ, ಅವ್ರು ಮಾಡಿರ್ತಕ್ಕಂತಹ ಕಾರ್ಯಗಳ ಬಗ್ಗೆ, ಅವ್ರು ಮಾಡಿರ್ತಕ್ಕಂತಹ ಚಿತ್ರಗಳ ಬಗ್ಗೆ ಎಲ್ಲ ಕೇಳಿದ್ದೆ. ನನ್ನ ಅದೃಷ್ಟ, ಕೆಲವೇ ದಿವಸಗಳ ಹಿಂದೆ ಅವ್ರನ್ನ ಫೋನ್ ಮೂಲಕ ಮೊದಲನೇ ಬಾರಿ ನಾನು ಭೇಟಿಯಾಗಿದ್ದು. ಅವರು ಹೇಳದಂತಹ ಒಂದೆರಡು ಸಾಲಿನ ಈ ಪಾತ್ರದ ಬಗ್ಗೆ ನಾನು ಮುಂದಕ್ಕೆ ಅಲ್ಲಿ ಬಂದಾಗಲೇ ಕೇಳ್ತೀನಿ, ನೇರವಾಗಿ ಕೇಳ್ತೀನಿ ಅಂತ ಹೇಳಿದೆ. ಹಾಗಾಗಿ ಹೆಚ್ಚು ಗೊತ್ತಿಲ್ಲ. ಆದರೆ ಒಂದು ಹೇಳ್ತೀನಿ, ಒಂದು ತೂಕವಾದಂತಹ ಪೋಷಕ ಪಾತ್ರ ಇದು, ಕಥೆನ ಆಧರಿಸುವಂಥ ಒಂದು ಪಾತ್ರ, ಪೂರ್ತಿ ಕಥೆ ಇದ್ರ ಮೇಲೆ ಆಧಾರ ಆಗಿರುತ್ತೆ, ಇದು ಜವಾಬ್ದಾರಿಯುತವಾದ ಒಂದು ಪಾತ್ರ ಅಂತ ಹೇಳಿದ್ರು. ಅವಾಗ ನಾನು ಅನ್ಕೊಂಡೆ, ನಾನಿನ್ನ ಬಿಡಲಾರೆ ಟೈಟಲ್ ಅಂತ ಅವರು ಹೇಳಿದ್ರು. ಅವಾಗ ತಾಯಿ ಸರಸ್ವತಿ, ನಮ್ಮಪ್ಪ, ನಾನಿನ್ನ ಬಿಡಲಾರೆ, ಯಾವಾಗ ನೀನು ನಿರ್ದಿಷ್ಟವಾಗಿ, ಶ್ರದ್ಧಾಪೂರ್ವಕವಾಗಿ, ನಿಷ್ಠೆಯಿಂದ ಕೆಲಸ ಮಾಡ್ತೀಯ, ನಾನು ಖಂಡಿತ ನಿನ್ನ ಬಿಡಲ್ಲ ಅಂತ ಅವನು ಹೇಳಿದ್ದಾನೆ ಅಂತ ಹೇಳಿಕೊಂಡು ನಾವು ಒಪ್ಕೊಂಡು ಈ ಪಾತ್ರ ಮಾಡ್ತಾ ಇದ್ದೀನಿ. ಶುಭವಾಗಲಿ.